ಕೇರಳದ ಓಣಂ ಅನ್ನುವಂತಹ ಹಬ್ಬದಿಂದ ಪ್ರೇರಣೆಗೊಂಡು ಈ ಕೊಡಗಿನಲ್ಲಿ ಹುತ್ತರಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗಾದರೆ ನಾವು ಈಗ ಕವಿತೆಯ ಆಶಯವನ್ನು ನೋಡೋಣ. ಕವಿತೆಯ ಆಶಯ ಹೀಗಿದೆ. ಪಂಜೆ ಮಂಗೇಶರಾಯ ಕೊಡಗಿನ ಪ್ರಾಕೃತಿಕ ಸಿರಿಯನ್ನು, ಸುಗ್ಗಿಯ ಸಂಭ್ರಮವನ್ನ, ಇಲ್ಲಿಯ ಜನರ ಶೌರ್ಯ, ಸಾಹಸ, ಧೈರ್ಯವನ್ನ, ತಮ್ಮ ನಾಡಿನ ಉಳಿವಿಗಾಗಿ ಮಾಡಿದ ಹೋರಾಟವನ್ನ, ಈ ನಾಡನ್ನು ಶ್ರೀಮಂತಗೊಳಿಸಿದ ಅರಸರನ್ನು, ಈ ನೆಲದ ನಡೆ ನುಡಿ, ಏಕತೆ, ಐಕ್ಯತೆ, ಭ್ರಾತೃತ್ವ, ಸಂಪ್ರದಾಯ, ಸಾಂಸ್ಕೃತಿಕ ಪರಂಪರೆಯನ್ನ, ದಾನ ಧರ್ಮ, ರೀತಿ ನೀತಿ ಮುಂತಾದ ಶ್ರೀಮಂತ ಪ್ರಭಾವಳಿಯನ್ನ ಈ ಕವಿತೆಯಲ್ಲಿ ಕವಿ ಎರಕ ಹೊಯ್ದಿದ್ದಾರೆ, ಅಂದರೆ ಸಂಪೂರ್ಣವಾಗಿ ಚಿತ್ರಿಸಿದ್ದಾರೆ. ಹುತ್ತರಿ ಹಾಡು ಕವಿತೆ ಕೊಡಗಿನ ಸಾಂಸ್ಕೃತಿಕ ಸಿಂಹಾವಲೋಕನವನ್ನ ಸಾರುವುದರಿಂದ ಈ ಕವಿತೆ ಕೊಡಗಿನ ನಾಡಗೀತೆ ಎಂದು ಮುನ್ನಡೆಯನ್ನ ಪಡೆದಿದೆ. ಸಿಂಹಾವಲೋಕನ ಅಂದ್ರೆ ಈಗ ನಾವು ಮುಂದೆ ಬಂದಿದ್ದೀವಿ, ಹಿಂದೆ ನಡೆದಂತಹ ಎಲ್ಲ ವಿಷಯಗಳನ್ನ ಮೆಲುಕು ಹಾಕೋದು ಅಂತ. ಸೊ ಹಾಗಾಗಿ ಇಲ್ಲಿ ಈ ಪದ್ಯ ಏನನ್ನ ತಿಳಿಸ್ಕೊಡುತ್ತೆ ಅಂದ್ರೆ, ಕೊಡಗಿನಲ್ಲಿ ನಡೆದಂತಹ ಹಿಂದಿನ ದಿನಗಳಲ್ಲಿ ಆಳ್ವಿಕೆ ಮಾಡಿದ ರಾಜರುಗಳಾಗ್ಬೋದು ಮತ್ತು ಕೊಡಗಿನ ಜನರು ತೋರಿಸಿದಂತಹ ವೀರತನ, ಕೊಡಗಿನ ಸೌಂದರ್ಯ, ಎಲ್ಲ ವಿಷಯಗಳನ್ನು ಇದು ಪ್ರಸ್ತುತಪಡಿಸುತ್ತೆ. ಈ ಹಾಡನ್ನ ಕೊಡಗಿನ ನಾಡಗೀತೆ ಅಂತ ಕರೀತಾರೆ. ಕೊಡಗು ಬೆಟ್ಟ, ಗುಡ್ಡ, ಹಳ್ಳ, ಕೊಳ್ಳ, ನದಿ, ಗಿಡ, ಮರಗಳ ನಿತ್ಯ ಹರಿದ್ವರ್ಣ ರಮಣೀಯ ಪ್ರದೇಶ. ಇಲ್ಲಿ ದೇವರು ನೆಲೆಸಿದ ಸನ್ನಿಧಾನವೆಂದು ಭೂತಾಯಿ ಸ್ವತಃ ತಾನೇ ಇಷ್ಟಪಟ್ಟು ಶೀಘ್ರವಾಗಿ ಇಲ್ಲಿಗೆ ಬಂದು ನೆಲೆಸಿದಾಳೆ. ಮುಗಿಲ ಮಿಂಚಿನ ತೆರದಿ ಕಾವೇರಿ ಹೊಳೆಯುತ್ತಾ ಹರಿತಿದ್ದಾಳೆ. ಕಾವೇರಿ ಇಲ್ಲಿಯ ನೆಲವನ್ನ ತಣಿಸಿ ಅಂದ್ರೆ ತೃಪ್ತಿಪಡಿಸಿದಾಳೆ. ಜನ ಮನದ ಹೊಲದ ಕನಸನ್ನ ಇವಳು ಕಳೆಯುವಳು, ಅಂದ್ರೆ ಅವೆಲ್ಲವನ್ನ ಫುಲ್ಫಿಲ್ ಮಾಡ್ತಿದ್ದಾಳೆ ಅಂತ. ಆ ಕಡೆ ನೋಡಿ ಅದೇ ಕೊಡಗರ ನಾಡು, ಅದೇ ಕೊಡವರ ಬೀಡು ಎಂದು ಕೊಡಗಿನ ಪ್ರಾಕೃತಿಕ ಸಿರಿಯನ್ನ ವರ್ಣನೆಯನ್ನ ಮಾಡಿದ್ದಾರೆ ಮೊದಲನೇ ಪದ್ಯ ಭಾಗದಲ್ಲಿ. ಕೊಡವನಾಡಿನ ಪೂರ್ವಜನರು ಹುಲಿಯ ಹಾಲನ್ನ ಕುಡಿದು ಬೆಳೆದಂಥವರು. ಹುಲಿಯ ಬಾಯಲ್ಲಿರುವ ಮೇವನ್ನ ಕಿತ್ತುಕೊಳ್ಳುವಷ್ಟು ಧೈರ್ಯಶಾಲಿಗಳು. ಅಂದ್ರೆ ಹುಲಿಯ ಬಾಯಿಯಲ್ಲಿರುವ ಮೇವನ್ನ ಕಿತ್ಕೊಳ್ಳೋದು ಅಂದ್ರೆ ಬಾಯಿಗೆ ಕೈ ಹಾಕುವಂತಹ ಧೈರ್ಯ ಮಾಡುವಂತಹ ಧೈರ್ಯಶಾಲಿಗಳು. ಹೆಬ್ಬಾವನ್ನೇ ತಿರಿಕಲ್ ಎನ್ನುವಂತಹ ಆಟಕ್ಕೆ ಕವಣೆಯ ಹಗ್ಗವಾಗಿ ಮಾಡಿಕೊಳ್ಳುವಂತಹ ಧೀರವಂತರು. ಆನೆಯ ಸೊಂಡಿಲಿನ ರಣಕೊಂಬನ್ನು ಸವರಿ ರಣಕಹಳೆಯಾಗಿಸಿಕೊಂಡು ಅದನ್ನ ಊದುವಂತಹ ಬೋರ್ಗರೆದವರು. ಸವೆದೂ ಸವೆಯದ ಸಾಹಸಿಗರು. ಎಷ್ಟೇ ಕಳೆದರು ಅಂದ್ರೆ ವೀರರು ವಯಸ್ಸಾಗಿ ಅಥವಾ ವೀರಮರಣವನ್ನ ಹೊಂದಿದ್ರು ಕೂಡ ಅಲ್ಲಿ ಸಾಹಸಿಗರಿಗೇನು ಕಡಿಮೆ ಇಲ್ಲ. ಇವತ್ತಿಗೂ ನಾವು ಗಮನಿಸ್ತೀವಿ, ಸೈನ್ಯದಲ್ಲಿ ಕೊಡಗರ ಸೇವೆ ಬಹಳಷ್ಟಿದೆ ಅಂತ. ಕ್ಷಾತ್ರ ತೇಜಸ್ಸು ಮೆರೆದವರು, ಕ್ಷಾತ್ರರು ಅಂದ್ರೆ ಕ್ಷತ್ರಿಯರು. ಸೈನ್ಯದಲ್ಲಿ ಸೇರಿ ಎಲ್ಲಾ ರೀತಿಯ ವೀರಾವೇಶವನ್ನ ಮೆರೆದಂತಹವರು. ಸೋಲಾಗಲಿ ಅಂದ್ರೆ ಯುದ್ಧದಲ್ಲಿ ಸೋಲು ಬರಲಿ, ಸಾವಾಗ್ಲಿ ಅಥವಾ ಅವುಗಳೆಲ್ಲವನ್ನ ಅವರು ಲೆಕ್ಕಕ್ಕೆ ಇಟ್ಕೊಳ್ಳೋದಿಲ್ಲ. ಗಂಡುಗಲಿಗಳು ಇವರು. ಮುಕುಟ ಮಣಿಗಳು ಅಂದ್ರೆ ಕಿರೀಟದಲ್ಲಿ ಇರುವಂತಹ ಮಧ್ಯಭಾಗದ ಒಂದು ದೊಡ್ಡ ಒಂದು ವಜ್ರವನ್ನು, ಮಣಿಯನ್ನು ಅದಕ್ಕೆ ಸೇರಿಸಿರ್ತಾರಲ್ಲ, ಆ ರೀತಿಯವರು. ಅವರೇ ಕೊಡಗಿನ ಹಿರಿಯರು. ಆ ಹಿರಿಯರು ಇಷ್ಟೆಲ್ಲ ಸೇವೆಗಳನ್ನ ಮಾಡಿ ಧೈರ್ಯವನ್ನು ಪ್ರದರ್ಶನ ಮಾಡಿ ಹೋಗಿದ್ದಾರೆ. ದಾಸ್ಯತನದಿಂದ ತಮ್ಮ ನಾಡನ್ನು ಬಿಡಿಸಿಕೊಳ್ಳುವ ಸಲುವಾಗಿ ಹುಲಿಯಂತೆ ಹೋರಾಟ ಮಾಡಿದ್ದಾರೆ. ಅಂದ್ರೆ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಕೂಡ ನಾವು ದಾಸ್ಯತನದಲ್ಲಿದ್ವಿ, ಬ್ರಿಟಿಷರ ಅಡಿಯಾಳಾಗಿದ್ವಿ. ಆಗ ಸ್ವಾತಂತ್ರ್ಯವನ್ನ ಪಡೆದುಕೊಳ್ಳುವಲ್ಲಿ ಕೊಡಗಿನ ಜನರ ಸೇವೆ ಬಹಳಷ್ಟಿದೆ. ಹಸಿದ ಹುಲಿ ಬೇಟೆಯಾಡಿದಂತೆ, ಹುಲಿ ಬೇಟೆಯಾಡೋದು ಕೇವಲ ಹಸಿವಾದಾಗ, ಅದೆಲ್ಲ ನಮಗೆ ಗೊತ್ತಿದೆ. ಆ ರೀತಿ ಹಸಿದಂತಹ ಹುಲಿ ಒಂದು ಪ್ರಾಣಿಯನ್ನ ತನ್ನ ಬೇಟೆಯನ್ನ ಬಿಟ್ಟುಕೊಡದೆ ಹೇಗೆ ಬೇಟೆಯಾಡುತ್ತೋ ಹಾಗೆ ಶತ್ರುಗಳನ್ನ ಬೇಟೆಯಾಡಿ ತಮ್ಮ ನಾಡನ್ನೇ ರಕ್ಷಿಸಿಕೊಂಡಿದ್ದಾರೆ. ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯವರೆಗೆ ತಮ್ಮ ನಾಡನ್ನ ವಿಸ್ತಾರ ಮಾಡಿದ್ದ ಹೆಗ್ಗಳಿಕೆ ಕೊಡವರಿಗಿದೆ. ಇಲ್ಲಿಯ ಜನರು ವೀರ ಶೌರ್ಯಗಳ ಜೊತೆಗೆ ದಾನ ಧರ್ಮ ಕಟ್ಟುಕಟ್ಟಳೆ ರೀತಿ ನೀತಿಗಳ ಕೋಶವಾಗಿದ್ದಾರೆ. ಕೊಡಗು ನಮಗೆ ಇನಾಮಾಗಿ ಅಂದರೆ ಬಹುಮಾನವಾಗಿ ಸಿಕ್ಕಂತಹ ನಾಡು. ಪ್ರಾಣ ಹೋದರೂ ಸರಿಯೇ ನಮ್ಮ ಕೊಡಗನ್ನ ಅವರು ರಕ್ಷಣೆ ಮಾಡ್ಕೋತಾರೆ. ಅವರು ಯಾರಿಗೂ ಅಂಜುವುದಿಲ್ಲ. ಅಗಸ್ತ್ಯ ಋಷಿಗಳು ತಪಗೈದ ಪುಣ್ಯ ಭೂಮಿ ಇದು. ನಮಗೆ ಗೊತ್ತಿದೆ, ಅಗಸ್ತ್ಯ ಋಷಿಗಳು ಅಂದ್ರೆ ನಾವು ಹೇಳ್ತೀವಿ ಹಿಂದೂ ನಾಡಿನಲ್ಲಿ, ಹಿಂದೂಸ್ತಾನದಲ್ಲಿ ಬಹಳಷ್ಟು ಋಷಿ ಮುನಿಗಳು ತಪಸ್ಸನ್ನ ಮಾಡಿರುವ ಪುಣ್ಯದ ಫಲ ನಮಗಿದೆ ಅಂತ. ಈ ಕೊಡಗಿನ ನಾಡಿನಲ್ಲಿ ಅಗಸ್ತ್ಯ ಋಷಿಗಳು ತಪಸ್ಸನ್ನ ಮಾಡಿರುವಂತಹ ಪುಣ್ಯಭೂಮಿ ನಮಗೆ ಗೊತ್ತು. ಅಗಸ್ತ್ಯ ಮುನಿಗಳ ಹೆಂಡತಿ ಕಾವೇರಿ. ಈ ಕಾವೇರಿ ಇಲ್ಲಿ ಒಂದು ಸಣ್ಣ ಕತೆ ಉದ್ಭವ ಆಗುತ್ತೆ. ಅಗಸ್ತ್ಯ ಮುನಿಗಳು ಒಂದು ಸಲ ತನ್ನ ಕುಂಡಲಿಯನ್ನ ಬಿಟ್ಟು ಬೇರೆಡೆಗೆ ಹೋಗ್ಬಿಟ್ಟಿರ್ತಾರೆ. ಆ ಕುಂಡಲಿಯಲ್ಲಿ ಇದ್ದಂತಹ ಕಾವೇರಿ ಆ ಕುಂಡಲಿಯನ್ನ ಒಡೆದು ಚಿಮ್ಮಿ ಹರಿದು ಬರ್ತಾಳೆ.
ಹಾಗಾಗಿ ಕಾವೇರಿ ಈ ನಾಡಿನಲ್ಲಿ ಹರಿತಿದ್ದಾಳೆ ಅನ್ನುವಂತಹ ಒಂದು ಪ್ರಸಿದ್ಧ ಕಥೆ ಇದೆ. ಅದರಂತೆ ಈ ನಾಡಿನಲ್ಲಿ ಕಾವೇರಿ ತಾಯಿ ಹರಿತಿದ್ದಾಳೆ, ಅವಳಿಗೆ ಇದು ತವರು ಮನೆ. ಅಂದ್ರೆ ನಮ್ಮ ಕರ್ನಾಟಕ ತವರು ಮನೆ. ಅವಳು ಮುಂದೆ ಎಲ್ಲೆಲ್ಲಿ ಹರಿದು ಹೋಗ್ತಾಳೋ ಅವುಗಳೆಲ್ಲ ಅವಳಿಗೆ ಬೇರೆ ಮನೆಗಳಿದ್ದಂತೆ. ಮೂಲತಃ ತವರು ಮನೆ ಯಾರ್ದು? ನಮ್ಮ ಕರ್ನಾಟಕ. ಚಂದನವರ್ಮನು ಕದನ ಸಿರಿ ಉಯ್ಯಾಲೆಯಾಗಿ ತೂಗಿದ ನಾಡಿದು. ಚಂದನವರ್ಮ ರಾಜ. ಚೆಂಗಾಳ್ವ ಅರಸರು ಆಡಂಬರದಿಂದ ಮೆರೆದಂತಹ ರಂಗಭೂಮಿ ಇದು. ಹಾಲೇರಿಯ ಮನೆತನದ ಬಲಗಿರಿ ಶೃಂಗ. ವಿಧಿಯೇ ನಮಗಾಗಿ ನೀಡಿದ ಈ ನಾಡು ಬಹಳಷ್ಟು ರಮಣೀಯವಾದ ದೃಶ್ಯಗಳನ್ನು ಒಳಗೊಂಡಿದೆ ಮತ್ತು ಪ್ರಕೃತಿ ಸಂಪತ್ತನ್ನು ಹೊಂದಿದೆ, ವೀರರನ್ನು ಹೊಂದಿದೆ, ಎಲ್ಲ ರೀತಿಯಿಂದಲೂ ಸಮೃದ್ಧವಾಗಿದೆ ಅಂತ ಹೇಳ್ಬೋದು. ಈ ಮೊದಲು ನಮ್ಮದು, ಕೊನೆಗೂ ನಮ್ಮದು, ಕದಲದು ನಮ್ಮನ್ನು ಎಂದಿಗೂ ಈ ಪುಣ್ಯಭೂಮಿ. ಈ ಪುಣ್ಯಭೂಮಿ ನಮಗಾಗಿ, ನಮ್ಮನ್ನ ಯಾವತ್ತೂ ಬಿಟ್ಕೊಡೋದಿಲ್ಲ ಈ ಭೂಮಿ ಅಂತ ಅರ್ಥವನ್ನ ಕೊಡುತ್ತೆ. ಒಮ್ಮತ ಒಗ್ಗಟ್ಟು, ಇಲ್ಲಿನ ಜನರಲ್ಲಿ ಒಗ್ಗಟ್ಟಿರುತ್ತೆ. ಯಾವುದಾದ್ರೂ ಈಗ ಉತ್ತರಿ ಹಾಡು, ಉತ್ತರಿ ಹಬ್ಬವನ್ನ ಅವರು ಆಚರಣೆ ಮಾಡ್ತಾರೆ ಅನ್ನೋದಾದ್ರೆ ಎಲ್ಲ ಕೊಡವ ಜನರು ಸೇರ್ತಾರೆ. ಅವರೆಲ್ಲ ಡ್ರೆಸ್ ಕೋಡ್ ಕೂಡ ಸೇಮ್ ಇರುತ್ತೆ. ಅಂದ್ರೆ ಅದರಲ್ಲೂ ಕೂಡ ಎಲ್ಲದರ ಪ್ರತಿ ವಿಷಯದಲ್ಲೂ ಒಗ್ಗಟ್ಟಿನಿಂದ ಕೂಡಿರ್ತಾರೆ. ಎಲ್ಲರ ಅಭಿಪ್ರಾಯ ಒಂದೇ ರೀತಿಯಾಗಿ ಇರುತ್ತೆ. ಒಮ್ಮತ ಎಲ್ಲಿದೆ, ಒಗ್ಗಟ್ಟು ಎಲ್ಲಿದೆ, ಒಂದೇ ಮನಸ್ಸು ಎಲ್ಲಿದೆ ಅಂದ್ರೆ ಅದು ಕೊಡವರಲ್ಲಿದೆ. ಸೊಂಟಕ್ಕೆ ವಸ್ತ್ರ ಕಟ್ಟಿಕೊಂಡು ಕೊಡಗಿನ ಸಾಂಪ್ರದಾಯಿಕ ಉಡುಗೆಯೊಂದಿಗೆ ಹುತ್ತರಿ ಹಾಡು, ಸುಗ್ಗಿ ಹಾಡನ್ನ ಹೇಳಿ ನಲಿಯುವ, ಚಿಮ್ಮಿ ಪಾತುರೆ ಕೋಲನ್ನ ಹೊಡೆಯುತ್ತಾ ಕುಣಿಯುವ ಪದ ಹೊರಹೊಮ್ಮಲಿ. ನಮಗಿದು ತಾಯಿ ಹರಸಿದ ಸೀಮೆ. ಅಂದ್ರೆ ಭೂತಾಯಿಯೇ ಹರಸಿದಂತಹ ಒಂದು ಸೀಮೆ ನಮ್ದು. ಇರಲಿ ನಮ್ಮದು ನಮ್ಮಲ್ಲಿ ನೆಮ್ಮದಿಯಿಂದ ಇರಲಿ, ತಾಯಿಯ ಬಲ ತೋಳಲಿ ನಮ್ಮ ಕೊಡಗು ಅನವರತ ಬಾಳಲಿ. ಅಂದ್ರೆ ಈ ಕೊಡಗು ಯಾವಾಗ್ಲೂ ಇರ್ಲಿ ಅಂತ ಕವಿ ಹಾರೈಸ್ತಿದ್ದಾರೆ. ಪಂಜೆ ಮಂಗೇಶರಾಯರು ಮನ ತುಂಬಿ ಕೊಡಗಿನ ಸೌಂದರ್ಯವನ್ನ, ಅಲ್ಲಿನ ಜನರ ಶೌರ್ಯವನ್ನ ಹಾಡಿ ಹೊಗಳಿದ್ದಾರೆ. ಇದೇ ಉತ್ತರಿ ಹಾಡಿನ ಆಶಯ ಸಾರಾಂಶ. ಮುಂದಿನ ಭಾಗದಲ್ಲಿ ಪ್ರತಿಯೊಂದು ಪದ್ಯ ಭಾಗದ ಸಾರಾಂಶವನ್ನ ಹೇಳ್ತೀನಿ. ಈ ಮೂರೂ ಭಾಗಗಳನ್ನ ನೀವು ನೋಡಿದ್ರೆ ಅಥವಾ ಈ ಮೂರೂ ಭಾಗಗಳಿಂದ ನೀವು ಒಟ್ಟಾರೆ ಏನನ್ನ ತಿಳ್ಕೊತೀರಾ ಅಂತಂದ್ರೆ, ಎಕ್ಸಾಮ್ ದೃಷ್ಟಿಯಿಂದ ನೋಡೋದಾದ್ರೆ ಮೊದಲಿಗೆ ನಿಮಗೆ 5 ಮಾರ್ಕ್ ಟಿಪ್ಪಣಿಯಲ್ಲಿ ಏನಾದರೂ ಪಂಜೆ ಮಂಗೇಶರಾಯರ ಬಗ್ಗೆ ಕೇಳಿದ್ರೆ, ಅಥವಾ ಉತ್ತರಿ ಹಾಡಿನ ಬಗ್ಗೆ, ಕೊಡವ ಜನಾಂಗದ ಬಗ್ಗೆ, ಅಥವಾ ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ಕೇಳಿದ್ರೆ, ಪ್ರತಿಯೊಂದಕ್ಕೂ ನೀವು ಈ ಇಷ್ಟು ವಿಷಯಗಳನ್ನು ಕ್ರೋಢೀಕರಿಸಿ ಖಂಡಿತವಾಗ್ಲೂ ಬರಿಬಹುದು. ನಿಮಗೆ ಇಲ್ಲಿ questions 5 marks, 10 marks and objectives ಅಂದರೆ ಕ್ವಶನ್ ಟ್ಯಾಗ್ ಇರುತ್ತೆ. 1 ಮಾರ್ಕ್ಗೆ ನಿಮಗೆ ಇಲ್ಲಿ ಕ್ವಶನ್ಸ್ ರೈಸ್ ಆಗುತ್ತೆ. Thank you.